ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಎಲ್ಲೋ ಬೋರ್ಡು ಟಾಟಾ ಇಂಡಿಗೊ ಎರಡು ಸಾವಿರದ ಹದಿನಾರು ಮಾಡಲು ಸೇಲಿ ಬಂದಿದೆ ವೀಕ್ಷಕರೇ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳ್ಬೋದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಫೇಸ್ಬುಲ್ಲರಂಥರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ ಯೂಟ್ಯೂಬ್ ಚಾನಲ್ ಹೆಸರು ರಾಜ್ ಫೋರ್ಟ್ ಸಿಟಿ ಅಂತ ಓಕೆನಾ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲಾಗಿದೆ ಅಂತ ಹಾಕಿರ್ತೀವಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ ಇನ್ನೇ ಗಾಡಿ ಡೀಟೇಲ್ಸ್ ನೋಡೋಣ ಹಿಷೇಕಾರ ಈ ಗಾಡಿ ಡೀಟೇಲ್ಸ್ ನೋಡೋಕ್ಕೆ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ಹೋಗ್ಬೇಕಾರೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡಲ್ಲ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರಲ್ಲ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲ್ ಇರುತ್ತೆ ಅವ್ರಿಗೆ ಮಾಡ್ಕೊಳ್ಳಿ ಈ ನಂಬರಿಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಏನಾದರೂ ಹೇಳೋದು ಕೇಳೋದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಕಾಲ್ ಮಾಡಿಬಿಡಿ ನಾವು ರಿಸೀವ್ ಮಾಡೋದಿಲ್ಲ ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ಪೂರ್ತಿಯಾಗಿ ಗಾಡಿ ಸರ್ ಇಂಡಿಗೋ ಸರ್ ಟಾಟಾ ಇಂಡಿಗೋ ಹಾ ಟಾಟಾ ಇಂಡಿಗೋ ಸರ್ ಎಲ್ಲೋ ಬೇಡ ಹಾ ಎಲ್ಲ ಬೇಡ ಸರ್ ಅದ ಓಕೆ ಯಾವ್ದು ಮಾಡಲ್ ಸರ್ ಇದು ಎರಡು ಸಾವಿರದ ಹದಿನಾರು ಮಾಡಲ್ ಸರ್ ಗಾಡಿ ಓಕೆ ಓನರ್ ಎಷ್ಟು ಸರ್ ಓನರ್ ಸರ್ ಸೆಕೆಂಡ್ ಓನರ್ ನಾ ತಗೊಂಡ್ ಸರ್ ಫಸ್ಟ್ ಓನರ್ ಅಂತ ಸೆಕೆಂಡ್ ನವನ ತಗೊಂಡ್ ಸರ್ ಗಾಡಿನ ವರ್ಷ ಹೇ ಸರ್ ಗಾಡಿನ ಓಕೆ ಎಷ್ಟು ಸರ್ ಗಾಡಿ ಗಾಡಿ ಸರ್ ಚೆಕ್ ಮಾಡಿಲ್ಲ ಸರ್ ಅಲ್ಲಿ ಹಾಕಿಲ್ಲ ಸರ್ ನಿಮ್ಗೆ ವರ್ಷ ಸರ್

ಮುಂದೂರು ಎರಡು ಕೇಸಿಂಗ್ ಸರ್ ಓಕೆ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ ಹಾಂ ಒರಿಜಿನಲ್ ಪೇಂಟಿಂಗ್ ಸರ್ ರೀ ಪೇಂಟಿಂಗ್ ಮೊಟ್ಟ ಎಲ್ಲ ಓಕೆ ಏನಾದರೂ ಟಿಂಕರ್ ಕೆಲಸ ಏನಾದರೂ ಇದೆಯಾ ಏನಿಲ್ಲ ಸರ್ ಒಂದು ರೂಪಾಯಿ ಏನೂ ಮಾಡ್ತಾಯಿಲ್ಲ ಸುಮ್ಮನೆ ತಗೋಣದು ಒಡೆಯೋದು ಸೀರೋದು ನನಗೆ ಓಕೆ ಗಾಡಿ ಬರ್ ಫೈನಾನ್ಸ್ ಏನಾದರೂ ಇದೆಯಾ ಏನಿಲ್ಲ ಸರ್ ಎಲ್ಲಾ ಕ್ಯಾಶ್ ಸರ್ ಓಕೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲಾ ನಿಮ್ಮ ಕಡೆ ಅದಾವ ಹಾ ಡಾಕ್ಯುಮೆಂಟ್ಸ್ ಎಲ್ಲಾ ನಮ್ಮ ಕಡೆ ಅದಾವೆ ಸರ್ ಓಕೆ ಒಳಗಡೆ ಎ ಸಿ ಪೋಸ್ಟ್ ಇಂಪೋರ್ಟ್ ಎಲ್ಲ ಓಕೆ ಅದಾವ ಎಲ್ಲ ಪೋಸ್ಟ್ ಎಲ್ಲಾ ಆಗೈತೆ ನೋಡಿ ಸರ್ ಗಾಡಿಯಾಗ ಏನಾದರೂ ಎಕ್ಸ್ಟ್ರಾ ಪಿಟಿಂಗ್ಸ್ ಇದೆಯ ಗಾಡಿಲಿ ಏನಿಲ್ಲ ಎಲ್ಲ ಸರ್ ರೆಡಿನೇ ಐತೆ ಸರ್ ಸೀದಾ ಅವ್ರು ತಗಣದು ಒಡೆಯೋದು ಅಷ್ಟೇ ಸರ್ ಅದನ್ನ ಓಕೆ ನಾವು ಹಂಗ ಸುಮ್ಮನೆ ಮನಿ ವಿಜ್ಗೆ ಅಂತ ತಗೋಣೈತಿ ಸರ್ ಹ್ಞೂ ತಗಣ ಅದು ಸುಮ್ಮನೆ ನಡ್ಲಾರ್ದಕ್ಕೆ ಅದು ಸುಮ್ಮ ಎಲ್ಲೂ ಹೋಗಲ್ಲ ನಾವು ನಿಂತು ನಿಂತು ಬ್ಯಾಟ್ರಿ ಟೌನ್ ಆಗೋಕೆ ಸುಮ್ಮನೆ ಕೊಡ್ಬೇಕಂತ ರೆಡಿ ಐತಿ ಸರ್ ಮೈಲೇಜ್ ಮೈಲೇಜಲ್ಲಿ ಒಂದು ಇಪ್ಪತ್ತು ಬರುತ್ತೆ ಸರ್ ಹಾಂ ಮೈಲೇಜ್ ಇಪ್ಪತ್ತೈತಿ ಸರ್ ಅದನ್ನು ಚೆಕ್ ಮಾಡಿನಲ್ಲ ನಾನು ಹ್ಮ್ ಹ್ಮ್ ಸರ್ ಓಕೆ ಎಲ್ಲೂ ಸರ್ ಗಾಡಿದು ಸರ್ ಕೊಪ್ಪಳದಾಗ ಐತೆ ಸರ್ ಗಾಡಿ ಕೊಪ್ಪಳ ಕೊಪ್ಪಳ ಸಿಟಿನಾ ಹಾಂ ಸಿಟಿಯಾಗ ಕೊಪ್ಪಳದಾಗ ಐತೆ ಸರ್ ಓಕೆ ರೇಟ್ ಗಾಡಿಗೆ ರೇಟು ಒಂದು ಐವತ್ತು ಹ್ಞೂ ಸ್ವಲ್ಪ ಒಂದು ಐವತ್ತೈದು ಕಮ್ಮಿ ಮಾಡಿ ಬಿಟ್ಬಿಡ್ತೀವಿ ಸರ್ ಓಕೆ ಲಕ್ಷ ಹೇಳ್ತಿದ್ರೆ ಬಂದಾಗ ಕಮ್ಮಿ ಮಾಡಿ ಕೊಡ್ತೀರಾ ಹಾಂ ಕಮ್ಮಿ ಮಾಡಿ ಓಕೆ ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ ಹಾಂ ಇದೆ ನೋಡ್ರಿ ಸರ್ ಕಾಂಟ್ಯಾಕ್ಟ್ ನಂಬರ್ ಸರಿ ಸರ್ ಓಕೆ